ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಸಂಡೇ ವ್ಲಾಗು ಇಪ್ಪತ್ತೊಂದು ಇವತ್ತು ತಾರೀಕು. ಸೊ ಏನಪ್ಪಾ ಇವತ್ತಿನ ದಿನ ಅಂದ್ರೆ, ಐದ್ ವರ್ಷದ ಒಳಗಡೆ ಇರೋ ಮಕ್ಳಿಗೆಲ್ಲ ಪೋಲಿಯೋ ಡ್ರಾಪ್ಸ್ ಹಾಕಿಸ್ಬೇಕು. ನನ್ ಮನೇಲಿ ಇಬ್ರು ಮಕ್ಳಿದಾರೆ, ನನ್ ಮಗ ನನ್ ಮಗಳು. ಸೊ ಇವಾಗ ಕರ್ಕೊಂಡ್ ಹೋಗ್ತಾ ಇದೀನಿ. ರೆಡಿ ಆಗುವಷ್ಟ್ರಲ್ಲಿ ಹನ್ನೆರಡು ಮುಕ್ಕಾಲಾಯ್ತು. ಆ ಐದ್ ಗಂಟೆವರೆಗೂ ಇರ್ತಾರೆ ಅಂತ ಕೇಳ್ಪಟ್ಟೆ. ಸೊ ಹಂಗಾಗಿ ಇಲ್ಲೇ ಮನೆ ನಿಯರ್ ಬೈ ಒಂದ್ ಎರಡ್ ನಿಮಿಷ. ಸೊ ಇವಾಗ ಇಬ್ರು ರೆಡಿ ಮಾಡ್ಸ್ ಕೂರ್ಸ್ಬಿಟ್ಟಿದೀನಿ. ಬನ್ನಿ ಹೋಗೋಣ, ಪೋಲಿಯೋ ಡ್ರಾಪ್ಸ್ ಹಾಕಿಸ್ಕೊಂಡ್ ಬಂದು ಆ ಮುಂದಿನ ಮಾತುಕತೆ, ಓಕೆನಾ? ಬೀಳ್ತೀಯ ನೋಡು, ನಾನು ಆಫ್ ಮಾಡ್ತೀನಿ ಅಂದ್ರೆ ಕೇಳಲ್ಲ. ಹ್ಮ್ ಕೊಡಿಲಿ, ಹ್ಮ್, ಬೇಗ ಮಾಡು, ಟೈಮ್ ಆಯ್ತು ನೋಡಿ.
ನಾನು ಆಫ್ ಮಾಡ್ತಿದ್ದೆ.
ಎಲ್ಲಾ ಮಕ್ಳು ಹೋಗಾಗ್ಲೇ ಡ್ರಾಪ್ಸ್ ಹಾಕ್ಸ್ಕೊಂಡ್ ಬಂದವ್ರೆ, ಬೇಗ ಬಾ. ಆಫ್ ಮಾಡಿದ್ರಾ? ಕೆಳಗಡೆ ಸ್ವಿಚ್ ಯಾರು ಆಫ್ ಮಾಡ್ತಾರೆ? ಬಾರ ನೀನು. ಯಾಂಶ್ ಹ್ಮ್ ನಡಿಯಪ್ಪ.
ನಾನು ಬರ್ತೀನಿ.
ನಾನು ಎತ್ಕೊಳಲ್ಲ ಕಣೋ, ನಾನು ಎತ್ಕೊಳಲ್ಲ.
ಇಬ್ರು ಇಲ್ಲೇ ಇಬ್ರು ಇಲ್ಲೇ ಇದ್ದೀರಂತ ಸಾಕು.
ಏನಮ್ಮ ಇವಾಗ ಡ್ರಾಪ್ಸ್ ಯಾರ್ಗ್ ಹಾಕೋದು?
ನಂಗೆ ನಂಗೆ
ಯಾರ್ಗೆ? ನಿನ್ಗೆ ಮತ್ತೆ?
ಗುಡ್ಡುಗೆ ಯಾಕಾಗ್ತದೆ ಗುಡ್ಡುಗೆ?
ಹ್ಮ್ ಇಬ್ರಿಗೂ ಹಾಕ್ತಾರ, ಆಮೇಲೆ ಹೇಳ್ತೀನಿ ನಡಿ. ಇವಾಗ ಹಾಕ್ಸ್ಕೊ ಬರೋಣ ಬೇಗ, ಒಂದ್ ಗಂಟೆ ಆಯ್ತು. ಇಲ್ಲಿ ಇಲ್ಲಿ ಈ ಕಡೆ ನೋಡಿಲ್ಲಿ. ಹಾ ನಡೀರಿ ಹೋಗೋಣ. ಟೂ ಡ್ರಾಪ್ಸ್ ಹಾಕ್ತಾರೆ ಬಾಯಿಗೆ. ಒನ್ ಟೂ. ಹ್ಮ್ ಬೇಡವಂತೆ ಬಾರೋ. ಹ್ಮ್ ಹ್ಮ್ ಸರಿ. ಹ್ಮ್ ಇರು. ನನ್ ಮಗ್ಳಿಗ್ ಮಾತ್ರ ಡ್ರಾಪ್ಸ್ ಹಾಕಿದ್ರು, ಮಗನ್ಗೆ ಏನಕ್ ಹಾಕಿಲ್ಲ ಅಂತಂದ್ರೆ ನೆಗಡಿ ಇರೋ ಮಕ್ಳಿಗೆ ಹಾಕಲ್ವಂತೆ. ಸೊ ನನ್ ಮಗನ್ಗೆ ರನ್ನಿಂಗ್ ನೋಸ್ ಇತ್ತು, ಇವಾಗ ಔಷಧಿ ಹಾಕೊಂಡ್ ಕರ್ಕೊಂಬಂದಿದ್ರು ಹಾಕ್ತಾ ಇರ್ಲಿಲ್ಲ. ಆ ಇನ್ನು ಟೂ ಡೇಸ್ ಇರುತ್ತೆ, ಬಂದ್ ಹಾಕಿಸ್ಕೊಂಡ್ ಹೋಗಿ ಅಂತ ಅಂದ್ರು. ಅಷ್ಟ್ರಲ್ಲಿ ಇವನ್ಗೆ ಸ್ವಲ್ಪ ನೆಗಡಿ ಕಮ್ಮಿ ಆಗ್ಬಿಟ್ರೆ ಹಾಕ್ತಾರೆ. ಮುಂಚೆ ಎಲ್ಲ ಹಾಕ್ತಿದ್ರಂತೆ, ಇವಾಗ ಇವ್ರೇ ಹಾಕಲ್ವಂತೆ. ಪೇರೆಂಟ್ಸು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರಂತೆ, ಈ ಜ್ವರ ನೆಗಡಿ ಕೆಮ್ಮು ಆತರ ಎಲ್ಲ ಇದ್ರೆ ಹಾಕಲ್ಲ ಅಂತ ಅಂದ್ರು. ಸೊ it's okay, ಪರವಾಗಿಲ್ಲ. ಇನ್ನು ಟ್ವೆಂಟಿ ಫೋರ್ತ್ ವರ್ಗೂ ಇರುತ್ತೆ, ಟ್ವೆಂಟಿ ಒನ್ ಇಂದ ಟ್ವೆಂಟಿ ಫೋರ್ತ್ ಮೀನ್ಸ್ ಇಲ್ಲೇ ಇರ್ತಾರಂತೆ ಇನ್ನ ಟೂ ಡೇಸ್. ಇದು ನಮ್ಮ ಕ್ಲಿನಿಕ್ ಅಂತ ಹೇಳ್ಬಿಟ್ಟು ಆ ಪ್ರತಿ ಒಂದ್ ಊರಲ್ಲಿ ಇರುತ್ತೆ ಅನ್ಸುತ್ತೆ. ಅದಕ್ಕೆ ಇವತ್ತು ಅವನ್ಗೆ ಮೆಡಿಸಿನ್ಸ್ ಎಲ್ಲ ಚೆನ್ನಾಗ್ ಕೊಟ್ಬಿಟ್ಟು ಒಂದ್ ಎರಡ್ ದಿವಸ ಕ್ಯೂರ್ ಮಾಡ್ಬಿಟ್ಟು ಆದ್ಮೇಲೆ ಹಾಕ್ಸೋಣ ಅಂತ ಹೇಳ್ಬಿಟ್ಟು. ಹಾಕಪ್ಪ ಹಾಕಪ್ಪ.
ಆಕ್ಚುಲಿ ವಿಷಯಕ್ಕೆ ಇವಾಗ ಬರ್ತೀನಿ. ಏನಪ್ಪಾ ಅಂತಂದ್ರೆ ಒಂದು ತ್ರೀ ಟು ಫೋರ್ ಕ್ವೆಶನ್ಸ್ ಬಂದಿದೆ ನಂಗೆ ರಿಪೀಟೆಡ್, ಅದು ಅದಕ್ಕೋಸ್ಕರ ಆನ್ಸರ್ ಮಾಡೋಣ ಅಂತ ಹೇಳಿ ಇಂಪಾರ್ಟೆಂಟು. ಸೊ ಹಂಗಾಗಿ ಅದನ್ನ ನಾನು ಇಗ್ನೋರ್ ಮಾಡೋದಕ್ಕಾಗಲ್ಲ. ನಾನು ಡೈಲಿ ವಿಡಿಯೋ ಹಾಕ್ದಾಗ್ಲೂ ಅಷ್ಟೇನೆ ಅದು ಬರ್ತಾನೆ ಇರುತ್ತೆ. ಸೊ ಒನ್ಸ್ ನಾನು ಕ್ಲಾರಿಫೈ ಮಾಡ್ಬಿಟ್ರೆ ನನ್ಗೆ ತಿರ್ಗಾ ಆ ಪ್ರಶ್ನೆ ಬರಲ್ಲ ಅಂತ ಹೇಳಿ. ಸೊ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ತಕ್ಷಣ ಫಸ್ಟ್ ಕ್ವಶನ್ ನನಗೆ ಎಲ್ರು ಕೇಳಿದ್ದು, ನೀನ್ ಎಲ್ಲಿಂದ ಸ್ಯಾರಿ ತರಿಸ್ತೀಯಾ, ಎಲ್ಲಿಂದ ತರಿಸ್ತೀಯಾ, ನಮಗೂ ಹೇಳು, ನಮಗೂ ಯೂಸ್ ಆಗುತ್ತೆ, ಹ್ಮ್ ತುಂಬಾನೇ ಅಫೋರ್ಡಬಲ್ ಆಗಿ ಕೊಡ್ತಾ ಇದೀಯಾ ನೀನು, ತುಂಬಾನೇ ರೀಸನಬಲ್ ಆಗಿದೆ, ಕಲರ್ಸು ಅಷ್ಟೇನೆ, ಆ ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತರಿಸ್ತೀಯಾ, ಮೋಸ್ಟ್ಲಿ ಇವಳಿಗೆ ಕಮ್ಮಿ ಸಿಕ್ಬಿಡುತ್ತೇನೋ ಹಂಗೆ ಹಿಂಗೆ ಅಂತೆಲ್ಲ ಪರ್ಸೆಪ್ಷನ್ಸ್ ಇರುತ್ತೆ. ತುಂಬಾ ಜನ ಹೆಂಗೆ ಅಂತಂದ್ರೆ ನನ್ನ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾರೆ, ಮೆಸೇಜ್ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಮಜಾ ಏನಪ್ಪಾ ಅಂತಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಅಕೌಂಟ್ಸ್ ಅಲ್ಲಿ ಹೇಳ್ಬಿಡ್ತಾಳೇನೋ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮೆಸೇಜ್ ಮಾಡು ಕೂಡ ಕೇಳಿದ್ದಾರೆ. ಎಲ್ ತರಿಸ್ತೀಯಾ ಹೇಳು, ಹೆಲ್ಪ್ ಆಗುತ್ತೆ ಹಂಗೆ ಹಿಂಗೆ ಅಂತ ಅನ್ಬಿಟ್ಟು. ನೋಡಿ, ನಿಮ್ಗೆ ಹೇಳ್ಬಾರ್ದು ಇಲ್ಲ ನಿಮ್ಗೆ ಹೆಲ್ಪ್ ಆಗ್ಬಿಡುತ್ತೆ ಹಂಗೆ ಹಿಂಗೆ ಅಂತ ಏನು ಅಲ್ಲ ಇದು. ಇವಾಗ ನೋಡಿ, ನನ್ನ ಒಂದು ಪರ್ಸೆಪ್ಷನ್, ನನ್ನ ಒಂದು ಮೈಂಡ್ ಸೆಟ್ ಹೆಂಗೆ ಅಂತಂದ್ರೆ, ಆ ಕ್ವಾಲಿಟಿ, ಕ್ವಾಂಟಿಟಿ ಅಂಡ್ ದುಡ್ಡು ಎಷ್ಟ್ ಕೊಡ್ತೀವಿ ನಾವು ಸ್ಯಾರಿ ಮೇಲೆ ಅನ್ನೋದು ಡಿಪೆಂಡ್ ಆಗುತ್ತೆ. ಎಸ್ಪೆಷಲಿ ನಾವು ನಾವು ಬಿಸ್ನೆಸ್ ಮಾಡ್ತಿರೋವಾಗ. ಇವಾಗ ನನ್ ಮೆಂಟಾಲಿಟಿ ಹೆಂಗಪ್ಪಾ ಅಂತಂದ್ರೆ, ಆ ನನಗೆ ಕ್ವಾಲಿಟಿ ಚೆನ್ನಾಗಿರ್ಬೇಕು ಮತ್ತೆ ಜನಕ್ಕೆ ರೀಸನಬಲ್ ಆಗಿ ಕೊಡ್ಬೇಕು ಅನ್ನೋದಿರುತ್ತೆ. ಬಟ್ ಲೋ ಕ್ವಾಲಿಟಿದು ಸಿಗುತ್ತೆ, ಸಿಗಲ್ಲ ಅಂತಲ್ಲ. ಬಟ್ ನಾನು ಎಲ್ ತರಿಸ್ತೀನಿ ಅಂತ ಹೇಳ್ಬೇಕು ಅಂತಂದ್ರೆ, ನಾನು ಫಸ್ಟಿಗೆ ಒಂದು ಎರಡರಿಂದ ಮೂರ್ ಕಡೆ ರಿಸರ್ಚ್ ಎಲ್ಲ ಮಾಡಿ, ಮೂರಲ್ಲ ತುಂಬಾ ಜಾಗಗಳಿಗೆ ಹೋಗಿದ್ದೀನಿ ನಾನು. ಬಟ್ ನನಗೆ ಒಂದು ಎರಡರಿಂದ ಮೂರ್ ಕಡೆ ತಗೊಂಡಾದ್ಮೇಲೆ ನನ್ಗೆ ಒಂದು ಪ್ಲೇಸ್ ಮಾತ್ರ ತುಂಬಾನೇ ಪರ್ಫೆಕ್ಟ್ ಆಗಿ ಸೂಟ್ ಆಯ್ತು ನನ್ನ ಒಂದು ಬಜೆಟ್ಗೆ, ನನ್ನ ಒಂದು ಕ್ವಾಲಿಟಿ ಮತ್ತೆ ನನ್ ನಾನ್ ಕೊಡ್ತಾ ಇರೋಂತಹ ಕ್ವಾಲಿಟಿ ಎಲ್ಲಾ ನನ್ನ ಕಸ್ಟಮರ್ಸ್ಗುನು ಇಷ್ಟ ಆಗ್ತಿದೆ. ತಗೊಂಡಿರೋರೆ ಮತ್ತೆ ಮತ್ತೆ ಸ್ಯಾರಿ ಪರ್ಚೇಸ್ ಮಾಡ್ತಾ ಇದಾರೆ ನನ್ನ ಹತ್ರ. ಕ್ವಾಲಿಟಿ ಬಗ್ಗೆ ನನ್ನ ಸೀರೆಗೆ ಮಾತಾಡಂಗೆ ಇಲ್ಲ, ಇದುವರೆಗೂನು ಎಲ್ರು ಗುಡ್ ಅಂತಾನೆ ಹೇಳಿದ್ದಾರೆ. ಅಂಡ್ ತುಂಬಾನೇ ರೀಸನಬಲ್ ಆಗಿರುತ್ತೆ. ನಿಮ್ ನೀವು ಕೂಡ ನೋಡ್ತಾ ಇರ್ತೀರ, ನಾನು ಪೋಸ್ಟ್ ಮಾಡೋದೆಲ್ಲ ತುಂಬಾ ಜನ ನನಗೆ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತಾರೆ. ಯೂಟ್ಯೂಬ್ ಇಂದಾನೇ ನಂಗೆ ತುಂಬಾ ಆರ್ಡರ್ಸ್ ಬರ್ತಾ ಇರೋದು. Thank you so much ಅದಕ್ಕೆ. ಇನ್ನೊಂದೇನಪ್ಪಾ ಅಂದ್ರೆ, ಫಸ್ಟಿಗೆ ಎಲ್ರಿಗೂ ತಲೆಗ್ ಬಂದ್ಬಿಡುತ್ತೆ ಇವಳು ಚಿಕ್ಕಪೇಟೆಯಿಂದ ತರಿಸ್ತಾ ಇದ್ದಾಳೆ ಅಂತ. ನೋ, ನಾನ್ ಚಿಕ್ಕಪೇಟೆ ಸ್ಯಾರೀಸ್ ಯಾವ್ದು ಮುಟ್ಟದೇ ಇಲ್ಲ. ನಾನು ಏನಿದ್ರು ನಾನು ಒಬ್ರ ಹತ್ರ ಸ್ಟಿಕ್ ಆನ್ ಆಗಿದ್ದೀನಿ. ಹೇಳಿಲ್ವಾ, ನನ್ ಎರಡ್ ಕಡೆ ನಾನು ನೋಡ್ದೆ, ಬಟ್ ನನ್ಗೆಲ್ಲೂ ಅದು ನಂಗೆ ಸೆಟ್ ಆಗಿಲ್ಲ. ಒಬ್ರ ಹತ್ರ ಸ್ಟಿಕ್ ಆನ್ ಆಗಿದ್ದೀನಿ. ಅದು ಮ್ಯಾನುಫ್ಯಾಕ್ಚರ್ ಹತ್ರನೇ ನಾನ್ ತರ್ಸೋದು. ಅವ್ರ ಹತ್ರ ಯೂನಿಕ್ ಆಗಿರೋ ಕಲೆಕ್ಷನ್ ಸಿಗುತ್ತೆ. ಮತ್ತೆ ಇವಾಗ ಏನ್ ಟ್ರೆಂಡಿಂಗ್ ಓಡ್ತಿದೆ, ಮತ್ತೆ ನನ್ ಪ್ರೈಸ್ ಬಜೆಟ್ ಫ್ರೆಂಡ್ಲಿ ಅನ್ಸ ಅನ್ಸುತ್ತೆ. ಇವಾಗ ನೋಡಿ, ಫಾರ್ the example ಹೇಳ್ತೀನಿ, ಇವಾಗ ನಾನ್ ನಿಮ್ಗೆ ಹೇಳ್ಬಾರ್ದು ಅಂತ ಏನಿಲ್ಲ.
ನನಗೆ ಒಂದು ಸ್ಯಾರಿ ತೌಸಂಡ್ ಫೈವ್ ಹಂಡ್ರೆಡ್ ಸಿಗ್ತಾ ಇದೆ ಅಂತಂದ್ರೆ ನನಗದು ಬಜೆಟ್ ಫ್ರೆಂಡ್ಲಿ ಅಂತ ನನಗ್ ಅನ್ಸುತ್ತೆ. ಬಟ್ ನಿಮ್ಗೂ ಕೂಡ ಹಂಗೆ ಅನ್ಸ್ಬೇಕ್ ಅನ್ಸ್ಬೇಕಲ್ವಾ? ಇವಾಗ ನನಗೆ ಕ್ವಾಲಿಟಿ ವೈಸ್ ಓಕೆ ಅಂತ ಅನಿಸ್ತಿದೆ, ನಿಮ್ಗೂ ಹಂಗೆ ಅನ್ಸ್ಬೇಕಲ್ವಾ? ಇವಾಗ ನಾನು ನೀವ್ ಕೇಳಿದ ತಕ್ಷಣ ನಾನು ಅಲ್ಲಿ ತರಿಸ್ತೀನಿ ಇಲ್ಲಿ ತರಿಸ್ತೀನಿ ಅಂತ ನಾನು ಹೇಳ್ಬಿಡ್ಬೋದು. ಬಟ್ ನೀವ್ ಹೋಗ್ತೀರಾ, ನೋಡ್ತೀರಾ, ನಿಮ್ಗದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನನ್ಗೆ ಇಷ್ಟ ಆಗಿದ್ ನಿಮ್ಗೆ ಇಷ್ಟ ಆಗ್ಬೇಕು ಅಂತ ಏನಿಲ್ಲ. ಹ್ಮ್ ಹೋಗ್ತೀರಾ, ಮತ್ತೆ ನಿಮ್ಗಲ್ಲಿ ಸ್ಯಾರೀಸ್ ಇಷ್ಟ ಆಗಿಲ್ಲ, ಪ್ರೈಸ್ ಎಲ್ಲ ಇಷ್ಟ ಆಗಿಲ್ಲ ಅಂತಂದ್ರೆ ಅಯ್ಯೋ ಏನ್ ಹೇಳಿದ್ಲೋ ಏನ್ ಮಟ್ಟದ್ಲೋ, ಇವಳಿಗೆ ಇಷ್ಟ ಆಗ್ಬೇಕು ಹಂಗೆ ಹಿಂಗೆ ಅಂತ ಅನ್ಕೊಂತೀರಾ. ನಾನು ಅದಕ್ಕೆ ಎಲ್ಲೂನು ಕೂಡ ರಿವೀಲ್ ಮಾಡ್ತಾ ಇಲ್ಲ, ನಾನು ಎಲ್ಲಿ ತಗೋಬರ್ತೀನಿ ಏನು ಎತ್ತ ಅಂತ ಅನ್ಬಿಟ್ಟು. ನನಗ್ ಇಷ್ಟ ಆಗಿದೆ, ಹ್ಮ್ ಸೊ ಹಂಗಾಗಿ ನಾನ್ ತರಿಸ್ತಾ ಇದ್ದೀನಿ. ಬಟ್ ಹಂಗ್ ಹಂಗೇನೆ ನನ್ಗೆ ಅವರುನು ಕೂಡ ಆ ಸಪೋರ್ಟ್ ಮಾಡ್ತಾರೆ. ಆ ಹೆಂಗೆ ಅಂತಂದ್ರೆ ಇವಾಗ ನಾನು ಏನಾದ್ರು ಸ್ಯಾರೀಸ್ ಬೇಕು, ನನ್ಗೆ ಇಷ್ಟ ಬೇಕು ಅಷ್ಟ್ ಬೇಕು ಅಂತಂದ್ರುನು ನಾನು ಒಂದ್ ಸ್ಯಾರಿನೂ ಎತ್ಕೊ ಬರ್ತೀನಿ, ಐದು ಎತ್ಕೊ ಬರ್ತೀನಿ, ಹತ್ತು ಎತ್ಕೊ ಬರ್ತೀನಿ, ಆ ತರ ಸಪೋರ್ಟಿವ್ ಆಗಿದ್ದಾರೆ. ಅಂಡ್ ಇನ್ನೊಂದೇನು ಅಂತಂದ್ರೆ ಇವಾಗ ನಂದು ಸ್ಮಾಲ್ ಬಿಸ್ನೆಸ್ ಆಗಿರೋದ್ರಿಂದ ನನ್ ತರಾನೇ ತುಂಬಾ ಜನ ಇರ್ತೀರಾ. ಡೈರೆಕ್ಟ್ ನಾವು ಸ್ವಲ್ಪ ಒಂದು ಬಲ್ಕ್ ಆಗಿ ಒಂದ್ ಫಿಫ್ಟಿ ಹಂಡ್ರೆಡ್ ಆ ತರ ನಾವು ಬಲ್ಕ್ ಹಾಕಿಸ್ತೀವಿ ಅಂತಂದ್ರೆ ಒಂದೇ ಡಿಸೈನ್ ಒಂದೇ ಕಲರ್ ಹೇಳ್ಬೇಕು, ಅವಾಗ ನಮಗ್ ತುಂಬಾನೇ ಬರ್ಡನ್ ಆಗುತ್ತೆ. ಬಟ್ ಈ ತರ ನಾವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಗೋಡೌನ್ ಇಟ್ಟಿರ್ತಾರೆ ನೋಡಿ, ಆ ತರದ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೇಕು ನಾವು. ಇನಿಷಿಯಲ್ ಸ್ಟೇಜ್ ಅಲ್ಲಿ ಹೇಳ್ತಾ ಇದೀನಿ, ಇಲ್ಲ ನಾವು ಹಾಕ್ತಿವಿ ಬಂಡವಾಳ ಒಂದ್ ಐವತ್ ಸ್ಯಾರಿ ಮೇಲೆ ಒಂದ್ ನೂರ್ ಸ್ಯಾರಿ ಮೇಲೆ ಅಂತಂದ್ರೆ ಅದ್ ನಿಮ್ ಇಷ್ಟ. ಡೈರೆಕ್ಟ್ ಯಾರು ಡೈಯಿಂಗ್ ಮಾಡೋರು ಇರ್ತಾರೆ, ಸ್ಯಾರಿ ಡೈಯಿಂಗ್ ಮಾಡೋರು ಮೀನ್ಸ್ ಮ್ಯಾನುಫ್ಯಾಕ್ಚರರ್ ಮಗ್ಗ ಆ ತರ ಇರ್ತಾರಲ್ಲ, ಆ ತರ ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಆ ತರ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ಸು ನನ್ನ ಹತ್ರ ಇದೆ. ಬಟ್ ಮುಂದಿನ ದಿನಗಳಲ್ಲಿ ನಾನು ನನಗೆ ಯಾವ ರೀತಿ ಕ್ವಾಂಟಿಟೀಸ್ ಬೇಕಾಗುತ್ತೆ ಆ ರೀತಿ ಮಾತ್ರನೇ ನಾನು ಇವಾಗ ತರಿಸ್ತಾ ಇರುವಂತದ್ದು. ತುಂಬಾ ಬರ್ಡನ್ ಮಾಡ್ಕೊಳ್ಳೋದ್ ಬೇಡ ಅಂತ ಹೇಳಿ ಇದೊಂದ್ ಸಣ್ಣ ಟಿಪ್ಸು. ಯಾರೆಲ್ಲ ಸ್ಯಾರಿ ಬಿಸ್ನೆಸ್ ಮಾಡ್ಬೇಕು ಇಲ್ಲ ಮಾಡ್ತಾ ಇದ್ದೀರಾ, ಆ ತುಂಬಾ ದೊಡ್ಡ ದೊಡ್ಡವ್ರಿಗೆ ಹೇಳಕ್ಕಾಗಲ್ಲ, ಸ್ವಲ್ಪ ನಂತರ ಸ್ಮಾಲ್ ಆಗಿ ಸ್ಟಾರ್ಟ್ ಮಾಡ್ತಾ ಇರೋರ್ಗೆ ಇನಿಷಿಯಲಿ ನೀವೆಲ್ಲ ಹೋಗಿ ನಾನ್ ಸ್ಯಾರಿ ಡೈಯಿಂಗ್ ಮಾಡಿಸ್ತೀನಿ, ಇಪ್ಪ ನನ್ಗೆ ಐವತ್ ಸ್ಯಾರಿ ಒಟ್ಟಿಗೆ ತಗೊಂಬರ್ತೀನಿ, ಆ ತರ ಎಲ್ಲ ಮಿಸ್ಟೇಕ್ ಮಾಡ್ಕೊಳಕ್ ಹೋಗ್ಬೇಡಿ. ಒಂದು ಐದು ಹತ್ತು ಐದೇ ತಗೊಂಬನ್ನಿ, ನೀವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ನಿಮ್ಗೆ ಕೊಡ್ತಾರೆ ಅಂತಂದ್ರೆ ಏನಿಲ್ಲ ಅಂದ್ರೆ ಅವ್ರ ಹತ್ರ ನಾವು ಮಿನಿಮಮ್ ಟ್ವೆಂಟಿ ಕೆ ಆ ಅವ್ರ ಹತ್ರ ನಾವು ತಗೊಂಡ್ಲೇಬೇಕು. ಬಟ್ ಹೋಗ್ತಾ ಹೋಗ್ತಾ ಏನಾಗೋಗುತ್ತೆ, ಅವರು ನಮ್ಗೆ ಒಂದು ಕೊಡ್ತಾರೆ, ಹತ್ತು ಕೊಡ್ತಾರೆ, ಇಪ್ಪತ್ತು ಕೊಡ್ತಾರೆ. ಇವಾಗ ನಾನ್ ಹೆಂಗೆ ಅಂತಾರೆ, ನನ್ಗೆ ಏನಾದ್ರು ಕಲರ್ಸ್ ಬೇಕು, ಇಲ್ಲ ನಂಗೆ ಈ ತರ ಒಂದು ಟ್ರೆಂಡಿಂಗ್ ಅಲ್ಲಿ ಈ ತರ ಬೇಕು ನಂಗೆ ಅಂತ ಮಾಡಿಸ್ಕೊಡ್ತಾರೆ. ಆತರ ಆ ಒಂದು ಇದ್ರ ಮೇಲೆ ನಾನ್ ಇವಾಗ ಹೋಲ್ಸೇಲ್ ಕೊಡ್ತಾ ಇರೋದು. ಇವಾಗ ನಾನ್ ಅವ್ರಿಗೆ ಹೇಳ್ತೀನಿ, ನಂಗೆ ನೋಡಿ ನನ್ ಈ ಕಲರ್ ನನ್ಗೆ ಬ್ಲೂ ವಿತ್ ಪಿಂಕ್ ಅಲ್ಲಿ ನನ್ಗೆ ಈ ಮೂವತ್ ಸ್ಯಾರಿ ಬೇಕು ಅಂತ ಹೇಳ್ತೀನಿ. ಅವ್ರು within ten to fifteen days ಅಲ್ಲಿ ನಂಗೆ ರೆಡಿ ಮಾಡಿಟ್ಟಿರ್ತಾರೆ. ಸೊ ಆ ಒಂದು ಬೇಸಿಸ್ ಮೇಲೆ ನಾನು ಇವಾಗ ಹೋಲ್ಸೇಲ್ ಕೊಡ್ತಾ ಇರೋವಂಥದ್ದು. ತುಂಬಾನೇ ನನ್ಗೆ ಹೋಲ್ಸೇಲ್ ಸ್ಯಾರೀಸು ಕೂಡ ಹೋಗ್ತಾ ಇದೆ. ತುಂಬಾನೇ ಖುಷಿ ಆಗುತ್ತೆ ನನ್ಗೆ, step by step I am growing ಅಂತ ಅನ್ಬಿಟ್ಟು. ನೀವು ಕೂಡ ಸ್ಟೆಪ್ ಬೈ ಸ್ಟೆಪ್ ಹೋಗಿ, ಒಂದೇ ಸಲಿಗೆ ನನ್ಗೆ ಸ್ಯಾರಿ ಡೈಯಿಂಗ್ ಮಾಡಿಸ್ಬಿಟ್ಟು ನಾನ್ ಮ್ಯಾನುಫ ನಾನ್ ದೊಡ್ಡ ದೊಡ್ಡ ಇದ್ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಏನ್ ಗೊತ್ತಾ, ಇವಾಗ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲೆಲ್ಲ ನಾವು ತುಂಬಾನೇ ಪಾಪ್ಯುಲರ್ ಇರ್ಬೇಕು, ಪಾಪ್ಯುಲರ್ ಫೇಸ್ ಇರ್ಬೇಕು. ನೀವು ಆ ಐನೂರು ರೂಪಾಯಿಗೆ ಸ್ಯಾರಿ ತಗೊಬಂದು ಎರಡ್ ಸಾವಿರ ರೂಪಾಯಿ ಮಾಡ್ತೀರಾ ಅಂತಂದ್ರೆ ಅದು ಈಸಿಯಾಗಿ ಹೋಗ್ಬಿಡುತ್ತೆ. ಬಟ್ ನಮ್ಮಂತವ್ರಿಗೆ ಆಗಲ್ಲ, ಸ್ವಲ್ಪ ಸ್ವಲ್ಪ ನಿಧಾನ ಆಗುತ್ತೆ. ಫಸ್ಟ್ ಕ್ವಾಲಿಟಿ ಮೇಂಟೈನ್ ಮಾಡಿ. ನೀವು ಎಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿ ಎಷ್ಟು ಕಮ್ಮಿ ಪ್ರೈಸ್ ಕೊಡ್ತೀರೋ ಅಷ್ಟು ಜನ ನಿಮ್ಗೆ ಆ ಸ್ಯಾರಿ ತಗೊಳಕ್ಕೆ ಬರ್ತಾರೆ ಅನ್ನೋದು ನನ್ನ ಅನಿಸಿಕೆ, ನನ್ನ ಅನುಭವ ಇದು, ಓಕೆನಾ? ಅಟ್ ಲಾಸ್ಟ್ ನಾನು ಎಲ್ಲಿ ತಗೊಂಡ್ ಬರ್ತೀನಿ ಸ್ಯಾರಿನ ಅಂತ ನಾನು ಖಂಡಿತ ರಿವೀಲ್ ಮಾಡೋದೇ ಇಲ್ಲ. ದಯವಿಟ್ಟು ಯಾರು ಬೇಜಾರ್ ಮಾಡ್ಕೊಂಬೇಡಿ, ಆಯ್ತಾ? Because ನಾನು ಹೇಳ್ದೆ, ಕಂಪ್ಲೀಟ್ ನಿಮ್ಗೆಲ್ಲಾ ಹೇಳ್ಬಿಟ್ಟಿದೀನಿ, ಯಾಕೆ ಹೇಳಲ್ಲ ಏನು ಎತ್ತ ಅಂತ ಅನ್ಬಿಟ್ಟು, ಓಕೆನಾ? ಇವಾಗ ಯಾರೇ ಆದ್ರೂನು ಅಷ್ಟೇ ರಿವೀಲ್ ಮಾಡಲ್ಲ. ಇವಾಗ ನನ್ಗೆ ಇವಾಗ ನೋಡಿ, ಇವಾಗ ನಾನ್ ಇವಾಗ ತಗೊಂಬರ್ತಿದ್ದೀನಲ್ಲ, ಅಲ್ಲಿ ನನ್ಗೇನಾದ್ರು ಒಂದ್ ಸ್ವಲ್ಪ ಇಷ್ಟ ಆಗಿಲ್ಲ, ಇಲ್ಲ ನನ್ಗೇನಾದ್ರು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಮಾಡಿದ್ರು, ಪ್ರೈಸ್ ಜಾಸ್ತಿ ಮಾಡಿದ್ರು ನನ್ನ ಬಜೆಟ್ಗಿಂತ ಜಾಸ್ತಿ, ಅವಾಗ ನಾನು ಅಲ್ಲಿ ನಿಲ್ಲಿಸ್ಬಿಡ್ಬೋದು, ಇಲ್ಲ ನಾನು ಬೇರೆ ಕಡೆ ಹೋಗಿ ತಗೊಬರ್ಬೋದು, ಇಲ್ಲ ನಾನೇ ಡೈರೆಕ್ಟ್ ಸ್ಯಾರಿ ಡೈಯಿಂಗ್ ಮಾಡಿಸ್ಬೋದು, ಆ ತರ ಎಲ್ಲ ಇರ್ತವೆ. ಸೊ ಅದಕ್ಕೆ ನಾನು ಯಾರಿಗೂ ಹೇಳಕ್ ಹೋಗಲ್ಲ, ಹೇಳ್ಬಿಟ್ಟು ಬೈಕೊಳ್ಳೋದ್ ಬೇಡ ಆಮೇಲೆ, ಓ ಇವಳು ಹಂಗೆ, ಇವಳಿಗೆ ಇಷ್ಟ ಆಗಿತ್ತು, ನಮ್ಗೆ ಇಷ್ಟ ಆಗಿಲ್ಲ, ಇಲ್ಲ ನಿಮ್ಗೂ ಇಷ್ಟ ಆಗ್ಬೋದು ನಾನು ತರ್ಸೋ ಕಡೆ, ಬಟ್ ಓಕೆ ಇರ್ಲಿ. ಇಷ್ಟೆಲ್ಲಾ ಮಾಹಿತಿ ಹ್ಮ್ ಕೊಡ್ಬೇಕಿತ್ತು. ನಾನು ಅವತ್ತೇ ಹೇಳಿದ್ದೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಹೇಳ್ತೀನಿ ಅಂತ ಅನ್ಬಿಟ್ಟು, ಸೊ ಹೇಳಿದೀನಿ, ಓಕೆನಾ? ಇನ್ನು ಪರ್ಸನಲ್ ಆಗು ಸಹ ನನಗೆ ಕೇಳ್ತಾರೆ ಹೇಳಿ ಹೇಳಿ ಅಂತ ಅನ್ಬಿಟ್ಟು. ತೀರಪ್ಪ ನನ್ ಯಾರು ನನ್ನ ತೀರಾ ಕ್ಲೋಸ್ಡ್ ಒನ್ಸ್ ಒಂದ್ ಇಬ್ರು ಗೊತ್ತು ಅಷ್ಟೇ ನಾನು ಎಲ್ಲಿಂದ ತರಿಸ್ತೀನಿ ಹೆಂಗೆ ಏನು ಅಂತ. ಬಟ್ ಯಾರಿಗೂ ಇಲ್ಲಿ ಇಲ್ಲಿವರೆಗೂ ನಾನು ರಿವೀಲ್ ಮಾಡಕ್ಕೆ ಹೋಗಿಲ್ಲ. ನಾನಂತ ಅಲ್ಲ, ಯಾರು ಯಾರು ಹೇಳೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಅದೆಲ್ಲ ಒಂದ್ ಬಿಸ್ನೆಸ್ ಎಥಿಕ್ಸ್ ಇರುತ್ತೆ, ನೀವು ಕೇಳ್ಬಾರ್ದು ನಾವು ಹೇಳ್ಬಾರ್ದು ಅನ್ನೋ ರೀತಿ ಇರುತ್ತೆ. ಸೊ it's okay. So ನಮ್ಮ ಮುಂದಿನ ಪ್ರಶ್ನೆಗೆ ಹೋಗೋಣ ಈಗ, ಏನು ಅಂತ ಅನ್ಬಿಟ್ಟು, ಓಕೆನಾ? ಮುಂದಿನ ಪ್ರಶ್ನೆ ಏನ್ ಗೊತ್ತಾ, ನನ್ನ ಮಗಳು ಬರ್ತಡೇ ಮಾಡಿದೆ ನಾನು. ಆ ನನ್ನ ಯಲಹಂಕಕ್ಕೆ ಹೋಗಿದ್ದೆ, ನನ್ನ ಹಸ್ಬೆಂಡ್ ಮನೆಗೆ ಹೋಗಿದ್ದೆ. ಆ ಅಲ್ಲಿ ವಿಡಿಯೋ ಎಲ್ಲ ಹಾಕಿದ್ದೆ, ತುಂಬಾ ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ ಬಂತು ನಂಗೆ, ತುಂಬಾ ಖುಷಿ ಆಯ್ತು ನೋಡಿ. ಅಲ್ಲಿ ಒಂದು ಕ್ವಶನ್ ಬಂದಿದ್ ಏನಪ್ಪಾ ಅಂದ್ರೆ, ನಂಗೆ ಶಂಕರ್ ಪವಿ ಅಂತ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಅತ್ತೆ ಮಾವ ಜೊತೆ ಮನೇಲಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಬೋದಿತ್ತು ಅಲ್ವಾ ಅಂತ ಕೇಳಿದ್ದಾರೆ. ತುಂಬಾ ಗುಡ್ ಕ್ವಶನ್ ನೀವು ಕೇಳಿದ್ದು. ನಮಗ್ ಇಂಟ್ರೆಸ್ಟ್ ಇರ್ಬೇಕು ಅಲ್ವಾ ಫಸ್ಟು. ಇವಾಗ ನನ್ಗೆ ಇಂಟ್ರೆಸ್ಟ್ ಇದ್ಬಿಟ್ರೆ ಸಾಕಾ, ಎಲ್ರಿಗೂ ಇಂಟ್ರೆಸ್ಟ್ ಇರ್ಬೇಕು ಅಲ್ವಾ? ಅಂಡ್ ಇನ್ನೊಂದೇನು ಅಂದ್ರೆ, ನನ್ನ ಮಕ್ಳು ಹ್ಯಾಪಿನೆಸ್ಸು, ಅವ್ರ ಅವ್ರ ಖುಷಿ ನನ್ನಲ್ಲಿದೆ, ನನ್ನಲ್ಲಿ ಮಾತ್ರನೇ ಇರೋದು, ಅಮ್ಮ ಆಗಿ ನನ್ನಲ್ಲಿ ಮಾತ್ರನೇ ಇರೋದು. ಸೊ ಹಂಗಾಗಿ ನನ್ನ ಮಕ್ಳು ಖುಷಿನ ನಾನ್ ಯಾರ್ ಕೈಗೆ ಕೊಡಕ್ ಹೋಗಲ್ಲ. ಅವ್ರಿಗ್ ಏನ್ ಬೇಕು, ಅವ್ರಿಗ್ ಏನ್ ಬೇಡ, ಅವ್ರಿಗ್ ಯಾವ ರೀತಿ ಇದ್ರೆ ಖುಷಿ ಆಗುತ್ತೆ, ಯಾವ ರೀತಿ ಅವ್ರನ್ನ ನಾನ್ ನೋಡ್ಕೊಬೇಕು, ಎಲ್ ಹೋದ್ರೆ ಅವ್ರಿಗೆ ಖುಷಿ ಇರುತ್ತೆ, ಚೆನ್ನಾಗಿರ್ತಾರೆ, ಅದೆಲ್ಲ ನನಗ್ ಗೊತ್ತು. ಅದೇ ಪ್ರಕಾರವಾಗಿ ನಾನು ನಡ್ಕೊಂಡ್ ಹೋಗ್ತಾ ಇದ್ದೀನಿ. ಹೇಳದ್ನಲ್ಲ, ಎಕ್ಸ್ಪೆಕ್ಟೇಷನ್ಸ್ ಯಾರ ಮೇಲೂ ಇಟ್ಕೋಬಾರ್ದು. ಎಕ್ಸ್ಪೆಕ್ಟೇಷನ್ಸ್ ಅಂತ ಹೇಳ್ತೀವಿ ನೋಡಿ, ಆ ಪದನೇ ಒಂದ್ ತುಂಬಾ ಶಬ್ದ ತುಂಬಾ ಬ್ರಾಡ್ ಆಗಿ ಅನ್ಸುತ್ತೆ. ಎಕ್ಸ್ಪೆಕ್ಟೇಷನ್ ನಾನು ಯಾರ ಮೇಲೂ ಇಟ್ಕೊಂಡಿಲ್ಲ. ಯಾಕೆಂತಂದ್ರೆ ನಾನು ಇಂಡಿವಿಜುವಲ್ ಆಗಿ ಫೈಟ್ ಮಾಡ್ತಾ ಇದ್ದೀನಿ ಲೈಫಲ್ಲಿ. ಸೊ ಏನೇ ಒಂದು ಡಿಸಿಷನ್ಸ್ ಆಗಿರ್ಬೋದು ತಗೊಳ್ಳೋದು ನಾನೇನೆ, ನಾನೇ ತಗೋಬೇಕು, ನಾನೇ ಎಲ್ಲಾನು ಇಂಡಿವಿಜುವಲ್ ಆಗಿ ಮಾಡ್ತಾ ಇರೋದು. ಸೊ ನಾನು ಯಾರನ್ನೂ ಹೇಳೋದಾಗ್ಲಿ ಕೇಳೋದಾಗ್ಲಿ ನಾನು ಇಟ್ಕೊಂಡಿಲ್ಲ. ಹಿಂದೆನೂ ಅಷ್ಟೇ, ಇವಾಗ್ಲೂ ಅಷ್ಟೇ, ಮುಂದೆನೂ ಅಷ್ಟೇ. This is my own life, ನನ್ನ ಡಿಸಿಷನು, ನನ್ನ ಲೈಫು, ನನ್ನ ರೂಲ್ಸು. ಅದೇ ನನ್ನ ಹಸ್ಬೆಂಡ್ ಇದ್ದಿದ್ರೆ ಪ್ರತಿ ಒಂದು ರೂಲ್ಸು, ಪ್ರತಿ ಒಂದು ಏನ ಲೈಫಿನ ಏನೇ ಡಿಸಿಷನ್ಸ್ ಆಗಿರ್ಬೋದು ಅದು ಅವರೇ ತಗೊಂತಾ ಇದ್ದಿದ್ದು. ನಾನು ಅವ್ರಿಗೆ ಎದುರು ಮಾತಾಡ್ತಾ ಇರಲ್ಲ, ಅವ್ರು ಏನೇ ಮಾಡಿದ್ರು ಏನೇ ಮಟ್ಟಿದ್ರು ನಾನು ಎಸ್ ಅಂತ ಹೇಳ್ತಿದ್ದೆ. ಬಟ್ ಇವಾಗ ಅವ್ರ ಜವಾಬ್ದಾರಿ ನನಗೆ ಟ್ರಾನ್ಸ್ಫರ್ ಆಗಿದೆ. So this is my life, my rules. ನಾನು ಹಿಂಗ್ ಮಾಡ್ತೀನಿ ಅಂತ ನಾನು ಯಾರಿಗೂ ಹೇಳಲ್ಲ. ಯಾಕೆ ಅಂತಂದ್ರೆ ನನಗೆ ಗೊತ್ತು ನಾನು ಏನ್ ಮಾಡ್ತಾ ಇದ್ದೀನಿ ಅಂತ. ನನ್ ನಾನು ಏನೇ ಮಾಡಿದ್ರು ನನ್ನ ಮನಸ್ಸಾಕ್ಷಿಗೆ, ನನ್ನ ನನ್ನ ಮೈಂಡಿಗೆ ಎಲ್ಲ ಗೊತ್ತಿರುತ್ತೆ. ಅಂಡ್ ನೀವು ಇನ್ನ ಯಾ ಅವ್ ಮಾಡ್ಬೋದಾಗಿತ್ತಲ್ಲ, ಮಟ್ಬೋದಾಗಿತ್ತಲ್ಲ ಅಂತಂದ್ರೆ ನಮಗ್ ಮಾತ್ರ ಇದ್ರೆ ಸಾಕಾ? ಇವಾಗ ನೋಡಿ, ಫಾರ್ the example, example ಏನು ರಿಯಾಲಿಟಿನೇ. ಆ ನೀವೇ ನನ್ನ ಮೂರ್ ವರ್ಷದಿಂದ ನಾನು ವಿಡಿಯೋಸ್ ಹಾಕಿದ್ದೀನಿ ನನ್ನ ಮಕ್ಳು ಬರ್ತಡೇ ಅದು ನಾನು ಎಲ್ಲಿ ಮಾಡ್ದೆ ಅಂತ ಹೇಳ್ಬಿಟ್ಟು. ಇನ್ಫ್ಯಾಕ್ಟ್ ನನ್ ಮಕ್ಳು ಹುಟ್ಟಕ್ ಮುಂಚೆನೂ ಅಷ್ಟೇ, ಇವಾಗೂ ಅಷ್ಟೇನೆ, ಮುಂದಕ್ಕೂ ಹಿಂಗೆ ಇರುತ್ತೆ, ಏನು ಚೇಂಜ್ ಆಗಲ್ಲ. ನಮ್ಮ ಅಪ್ಪ ಅಮ್ಮ ಕಡೆ ಫ್ಯಾಮಿಲಿಯವರು ನನ್ ಯಾರನ್ನೂ ಕರಿಯಲ್ಲ ಗುರು, ಯಾರನ್ನೂ ಕರಿಯಲ್ಲ. ನನ್ ಬರ್ತಡೇ ಬಂದ್ ಸೆಲೆಬ್ರೇಟ್ ಮಾಡಿ, ಇಲ್ಲ ನನ್ ಮಕ್ಳು ಬರ್ತಡೇ ಬಂದ್ ಸೆಲೆಬ್ರೇಟ್ ಮಾಡಿ, ನನ್ ಯಾರನ್ನೂ ಕರಿಯಲ್ಲ. ಅವರು ಅವ್ರ ಮಕ್ಳುದು ಅಷ್ಟೇ, ಯಾರು ಕರಿಯಲ್ಲ. ನಾವಾಗ್ ನಾವೇ ಹೋಗೋ ನಾವಾಗ್ ನಾವೇ ಹೋಗಿ ಸೆಲೆಬ್ರೇಟ್ ಮಾಡೋದು. ಅವ್ರುಗಳು ಅಷ್ಟೇ ಖುಷಿ ಖುಷಿಯಿಂದ ಬಂದು ನನ್ ಮಕ್ಳು ಬರ್ತಡೇ ಸೆಲೆಬ್ರೇಟ್ ಮಾಡ್ತಾರೆ. ಮಿಡ್ ನೈಟ್ ಅಲ್ಲಿ ಬಂದು ನನ್ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾರೆ. ನಾವು ಹೋಗಿ ಕಸಿನ್ಸು ಫ್ಯಾಮಿಲಿ ಅಂತ ಅನ್ಬಿಟ್ಟು ಸೆಲೆಬ್ರೇಟ್ ಮಾಡ್ತೀವಿ. ನಾನು ಬೆಳೆದ್ ಬಂದಿರೋ ವಾತಾವರಣ ಹಿಂಗೆ. ಹನ್ನೆರಡು ಗಂಟೆ ಗಂಟೆ ಹೊಡಿತಾ ಇದ್ದಂಗೆ ನನಗ್ ಬಂದ್ ಸರ್ಪ್ರೈಸ್ ಮಾಡೋರು ನನ್ನ ಫ್ಯಾಮಿಲಿಯವರು. ನಾವು ಅಷ್ಟೇನೆ, ನನ್ ಕಸಿನ್ಸ್ ಬರ್ತಡೆಗೆಲ್ಲ ಹೋಗೋದು, ಸರ್ಪ್ರೈಸ್ ಮಾಡೋದು, ನೈಟ್ ಔಟ್ಸ್ ಹೋಗೋದು, ಆಚೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು. ತುಂಬಾ ನಾನ್ ಈ ತರ ಬೆಳೆದ್ ಬಂದಿರೋ ವ್ಯಕ್ತಿ. ನಮ್ಮ ಅಪ್ಪನ್ ಮನೇಲಿ ನಾನು. ನಮ್ಗೆ ನನಗೆ ಕತ್ಲೆ ಮನೇಲಿ ಕುತ್ಕೊಳ್ಳೋದು ಅಂದ್ರೆ ಆಗಲ್ಲ. ಜನ ಇಲ್ದಿರ ಮನೇಲಿ ಇರ್ಬೇಕು ಅಂದ್ರೆ ನನ್ಗಾಗಲ್ಲ, ನನ್ಗ ಆ ತರ. ಆಮೇಲೆ ತುಂಬಾ ಗೂಬೆ ತರ ಕುತ್ಕೊಂಡಿರೋದು ನನ್ಗಾಗಲ್ಲ. ಮನೆ ಒಳಗಡೆ ಜನ ಇರ್ಬೇಕು ನನ್ಗೆ, ಆ ನಗು ಮುಖ ಇರ್ಬೇಕು ನಂಗೆ. ಎಲ್ಲಿ ನಗು ಮುಖ ಇರಲ್ವೋ, ಎಲ್ಲಿ ನನ್ಗೆ ಆ ಖುಷ್ ಖುಷಿ ಲವ್ ಲವ್ ಇರಲ್ವೋ ಆ ಜಾಗದಲ್ಲಿ ನಾನು ಇರಕ್ ಇಷ್ಟನೇ ಪಡಲ್ಲ. ನನ್ಗೆ ಯಾವಾಗ್ಲೂ ಮಾತಾಡ್ತಾ ಇರ್ಬೇಕು, ಮಾತಾಡ್ತಾ ಇರ್ಬೇಕು. ನಾನು ಎಲ್ಲೇ ಹೋದ್ರು ಮಾತಾಡ್ತೀನಿ, ನನ್ಗೆ ಎಷ್ಟೇ ನೋವಿದ್ರು ನಾನ್ ಮಾತಾಡ್ತೀನಿ. ಆ ತರ ವ್ಯಕ್ತಿ ನಾನು, ಆಯ್ತಾ? ನನ್ ನನ್ ಗಂಡ ಯಾವಾಗ್ಲೂ ಅದನ್ನೇ ಹೇಳೋರು, ನೀನ್ ಮಾತಾಡು, ನೀನ್ ಮಾತಾಡಿದ್ರೆ ನನ್ಗೆ ಇಷ್ಟ, ಮಾತಾಡು ನೀನು. ಅದೊಂದ್ ಗುಣ ಅವ್ರಿಗೆ ಇದ್ ಮಾಡ್ತಿದ್ರು. ನಾನ್ ತುಂಬಾ ಟಾಕೆಟಿವ್, ನಾನು ತುಂಬಾ ನಂಗೆ ಸೈಲೆಂಟ್ ಆಗಿರ್ಬೇಕು ಆ ತರ ಎಲ್ಲ ನಂಗೆ ಇಷ್ಟ ಆಗಲ್ಲ ನನ್ಗೆ, ಆಯ್ತಾ? ಆಮೇಲೆ ಹೇಳದ್ನಲ್ಲ, ನಿಮ್ಗೆ ಇಷ್ಟಕ್ಕೆ ಆನ್ಸರ್ ಸಿಕ್ಬಿಡ್ತು ಅಂತ ಅನ್ಕೊಂತೀನಿ ನಾನು. ತುಂಬಾ ಜಾಸ್ತಿ ಲ್ಯಾಗ್ ಮಾಡೋದಕ್ ಹೋಗಲ್ಲ ನಾನು. ಹೇಳಿಲ್ವಾ, ನಾನ್ ನನ್ ಚಿಕ್ಕ ವಯಸ್ಸಿಂದಾನು ನಾನು ತುಂಬಾ ನಾನು ಏನಂತಾರೆ ಫ್ಯಾಮಿಲಿ ಸರ್ಕಲ್ ಒಳಗಡೆನೆ ಬಂದ್ಬಿಟ್ಟೆ. ಆಮೇಲೆ ನಾನು ಫ್ರೆಂಡ್ಸು ಜಾಸ್ತಿ ನನ್ಗೆ.
ಆ ನನ್ ಮಕ್ಳು ನನ್ ಮಗಳು ನನ್ ಮಕ್ಳು ಬರ್ತಾಳೆನೋ ಅಷ್ಟೇ, ಅವರೇ ನನ್ ನನ್ ಕಸಿನ್ಸು, ನಮ್ ನಮ್ ತಮ್ಮ, ಅಣ್ಣ, ನಮ್ಮ ಆಂಟಿ, ನಮ್ಮ ಅಂಕಲ್ ಎಲ್ಲಾ ಬಂದ್ ಸೆಲೆಬ್ರೇಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನನ್ನ ಬರ್ ಇವಾಗ ನನ್ನ ಹಸ್ಬೆಂಡ್ ಮನೆ ಕಡೆನೂ ಅಷ್ಟೇನೆ, ಆ ನನ್ ಮಗಂದು ನನ್ ಮಗಳದು ಕೆಲವ್ರು ಇದಾರೆ, ಬಟ್ ಅವ್ರ ಹೆಸರೆಲ್ಲ ನಾನು ನಾನು ವಿಡಿಯೋದಲ್ಲೂ ಹಾಕಿಲ್ಲ. ಬಟ್ ನಿಜಕ್ಕೂ ಹೇಳ್ಬೇಕು ಅಂತಂದ್ರೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನನ್ಗೆ ಯಾರ್ಯಾರೆಲ್ಲ ನನ್ಗೆ ಸಪೋರ್ಟ್ ಮಾಡಿದ್ರು ಏನು ಎತ್ತ ಎಲ್ಲ ಹೇಳ್ತೀನಿ ನಾನು. ಪಾಪ ಅವ್ರು ಇವತ್ತಿಗೂ ನನಗೆ ಕಾಲ್ ಮಾಡ್ತಾರೆ, ಬರ್ತಾರೆ, ನನ್ ಮಕ್ಳು ಬರ್ತಾರೆ ಬರ್ತಾರೆ ಕೂಗ್ದಾಗ ಬರ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ, ಬಂದ್ ಅವರೇ ಕೇಕ್ ಕಟ್ ಮಾಡ್ತಾರೆ. ಈ ತರ ಎಲ್ಲ ನಾನ್ ನಾನ್ ಚೆನ್ನಾಗಿದ್ದೀನಿ ಎಲ್ಲಾರ್ ಜೊತೆ, ನಾನು ಇಲ್ಲ ಅಂತಲ್ಲ. ಬಟ್ ಆ ಎಲ್ಲ ಎಲ್ಲಾನು ನಾವ್ ಹೇಳೋದಕ್ಕಾಗಲ್ವಲ್ಲ. ಸೊ ನನಗ್ ಯಾವ ರೀತಿ ಮಾಡ್ಬೇಕು ಅನ್ಸ್ತು, ನನ್ ಮಗ್ಳು ಬರ್ತಾಳೆ ಆ ರೀತಿ ಮಾಡ್ದೆ. ಅಂಡ್ ನನ್ ಮಗ್ಳಿಗೆ ನಿಜಕ್ಕೂ ಖುಷಿ ಆಯ್ತು, ಅದು ನನ್ ಗಂಡಂಗೂ ತುಂಬಾನೇ ಖುಷಿ ಆಗಿರತ್ತೆ. ಸೊ ನಿಮ್ಗೆಲ್ಲ ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ಆಮೇಲೆ ಹೇಳಿ ಕೇಳಿ ಮಾಡೋದು, ನಾನ್ ಹಂಗ್ ಮಾಡ್ತೀನಿ, ನಾನ್ ಹಿಂಗ್ ಮಾಡ್ತೀನಿ, ನಾನು ಅವೆಲ್ಲ ಹೇಳಲ್ಲ. ನಾನು ಮಾಡ್ತೀನಿ, ಮಾಡ್ ತೋರ್ಸಾದ್ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ. ಬಿಫೋರ್ that ನಾನ್ ಏನಂದ್ರೆ ಏನೂ ಹೇಳೋದಕ್ ಹೋಗಲ್ಲ, ಅದು ನನ್ನ ಜಾಯಮಾನ ಅಂತ ಹೇಳ್ಬೋದು. ಓಕೆನಾ? ಇವಾಗ ಆಮೇಲೆ ನನ್ಗೆ ಇನ್ನ ಒಂದು ಪದ ಆಗಲ್ಲ ಅಂತಂದ್ರೆ ಪರ್ಮಿಷನ್. ನನ್ಗೆ ಯಾರ್ ಪರ್ಮಿಷನು ತಗೊಳಲ್ಲ, ಏನು ತಗೊಳಲ್ಲ, ನನಗೆ ಹೆಂಗ್ ಬೇಕ್ ಹಂಗ್ ನಾನ್ ಮಾಡ್ತೀನಿ. ಅದೊಂದು ಏನಂತಾರೆ ಕ್ಲಾರಿಫಿಕೇಶನ್. ಪರ್ಮಿಷನ್ ಎಲ್ಲ ತಗೊಂಡು ಮಾಡೋ ಅಂಥದ್ದು ಏನೂ ಇಲ್ಲ ನನಗೆ. ಅಂಡ್ ಯಾರನ್ನೂ ಒಪ್ಪಿಸ್ಬೇಕು ಇಲ್ಲ ಮೆಚ್ಚಿಸ್ಬೇಕು ಅದೆಲ್ಲ ನನ್ಗೆ ಬೇಕಾಗೂ ಇಲ್ಲ, ಅದು ಅನಾವಶ್ಯಕ ನನ್ಗೆ. ನನ್ಗೆಲ್ ನೆಮ್ಮದಿ ಇರುತ್ತೆ, ನನ್ಗೆ ಎಲ್ ಖುಷಿ ಸಿಗುತ್ತೆ, ನನ್ನ ಮಕ್ಳಿಗೆ ಎಲ್ ಖುಷಿ ಆಗಿರ್ತಾರೆ, ನಾನು ಹಂಗೆ ಮಾಡೋದು ನಾನು. ಓಕೆನಾ? ಅಂಡ್ ಲಾಸ್ಟ್ ಕ್ವೆಶನ್ ಬಂದು, last but not the least, ನನ್ನ ಹಸ್ಬೆಂಡ್ ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೆ ನನ್ನ ಮಗಳ ಜೊತೆ ಆಟ ಆಡ್ತಾ ಇರೋದು, ಬ್ಯಾಕ್ ಗ್ರೌಂಡ್ ಅಲ್ಲಿ ನನ್ನ ವಾಯ್ಸ್ ಬಂತು ಶಾರ್ಟ್ಸ್ ಅಲ್ಲಿ. ಅದಕ್ಕೆ ಕಮೆಂಟ್ ಮಾಡಿದೀರಾ, ನಿಮ್ಮ ಹಸ್ಬೆಂಡ್ ವಾಯ್ಸ್ ಕೇಳಿಸಿ ಒಂದ್ಸಲಿ ಹೆಂಗಿದೆ ನೋಡ್ಬೇಕು ಅಂತ ತುಂಬಾ ತುಂಬಾ ವರ್ಷದಿಂದ ಕೇಳ್ತಾನೆ ಇದ್ದೀರಾ. ಖಂಡಿತ ಮುಂದಿನ ಆ ಏನಂತಾರೆ ವಿಡಿಯೋದಲ್ಲಿ ಅಥವಾ ಶಾರ್ಟ್ಸ್ ಅಲ್ಲಿ ನಾನು ಖಂಡಿತ ಅವ್ರ ವಾಯ್ಸ್ ಹೆಂಗಿದೆ ಅಂತ ಹಾಕ್ತೀನಿ, ಆಯ್ತಾ? ತುಂಬಾನೇ ನನ್ನ ಹತ್ರ ರೆಕಾರ್ಡಿಂಗ್ಸ್ ಇದೆ, ಬಟ್ ಅದೆಲ್ಲ ಹಾಕಲ್ಲ. ಲೈವ್ ಆಗಿ ಅವ್ರು ಏನ್ ಮಾತಾಡಿದ್ದಾರೆ ಅದನ್ನ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ ಖಂಡಿತ, ಓಕೆನಾ? ಅಂಡ್ ಲಾಸ್ಟ್ ಕ್ವಶನ್ ಬಂದು, ನಿಮ್ ಸಿಸ್ಟರ್ಗೆ ಯಾವ ಬೇಬಿ ಆಯ್ತು? ಆ ಹೇಳ್ಬೇಕಿತ್ತು ಬೇಗನೆ. ಆ ಇವಾಗ ನೀವು ಅನ್ಕೊಂತೀರಾ ಇದೇನಪ್ಪಾ ಸೀಮಂತದೆಲ್ಲ ವಿಡಿಯೋ ಹಾಕ್ಬಿಟ್ಟು ತಂಗಿಗೆ ಯಾವ ಮಗು ಆಯ್ತು ಅಂತ ಹೇಳೇ ಇಲ್ವಲ್ಲ ಇವಳು ಅಂತ ಅನ್ಬಿಟ್ಟು ತುಂಬಾ ಕಮೆಂಟ್ಸ್ ಬಂತು ನಂಗೆ ಆಕ್ಚುಲಿ. ಆ ನಿಮ್ ಸಿಸ್ಟರ್ಗೆ ಡೆಲಿವರಿ ಆಯ್ತಾ, ಮಗು ಆಯ್ತಾ, ಏನಾಯ್ತು, ಯಾವ ಬೇಬಿ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ. ಎಸ್, ಮಗು ಆಯ್ತು. ತುಂಬಾ ತುಂಬಾ ಖುಷಿ ಆದಂತ ವಿಚಾರ, ಎಸ್ಪೆಷಲಿ ನನ್ಗೆ. ನಾನ್ ಅನ್ಕೊಂಡಂಗೆನೆ ಅವಳಿಗೆ ಗಂಡು ಮಗು ಆಯ್ತು. ನಂಗೆ ತುಂಬಾ ತುಂಬಾ ಖುಷಿ ಆಗೋಯ್ತು ನನ್ಗೆ ಅವಳ ಗಂಡು ಮಗು ಆಗಿದ್ದು. Because ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ ಟೂ ಮಂತ್ಸ್ ಬ್ಯಾಕು. ಅವಾಗ ಹುಳು ಸೇವೆ ಮಾಡ್ಬೇಕಾರೆ ಆ ನನ್ನ ಒಂದು ಹ್ಮ್ ಏನಂತಾರೆ ಬೇಡಿಕೆಯಲ್ಲಿ ಇದು ಒಂದಾಗಿತ್ತು. ನನ್ ತಂಗಿಗೆ ಗಂಡು ಮಗುನ್ನೇ ಆಗ್ಬೇಕು ರಾಘವೇಂದ್ರ ಸ್ವಾಮಿ ಅಂತಾನೆ ಬೇಡ್ಕೊಂಡ್ ಬಂದಿದ್ದೆ. ಆ ಅದ್ ಅದ್ ಅದು ಆಯ್ತು. ಅದು ಎಷ್ಟು ಖುಷಿ ಆಗೋಯ್ತು ಅಂದ್ರೆ ನನ್ಗೆ ಆ ವಿಷಯ ಕೇಳ್ಬಿಟ್ಟು ತುಂಬಾ ತುಂಬಾನೇ ಖುಷಿ ಆಯ್ತು. ನಿಮ್ಮ ಬ್ಲೆಸ್ಸಿಂಗ್ಸು ಹಂಗೇನೆ ನಿಮ್ಮ ಒಂದು ಆಶೀರ್ವಾದ ತುಂಬಾ ಅದು ಆ ಸೀಮಂತದ ವಿಡಿಯೋ ಕಮೆಂಟ್ ಮಾಡ್ರೆ thank you thank you so much. ಎಲ್ರಿಗೂ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you thank you so much ಎಲ್ರಿಗೂ. ಕೀಪ್ ಸಪೋರ್ಟಿಂಗ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ನನ್ನ ಸ್ಯಾರಿ ವಿಡಿಯೋ ಪೋಸ್ಟ್ ಮಾಡ್ತೀನಿ. ತುಂಬಾ ಹೊಸ ಹೊಸ ಸ್ಟಾಕ್ಸ್ ಎಲ್ಲ ತರಿಸಿದೀನಿ. ಓಕೆನಾ? Thank you.